ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ನಾಯಕ ನಟನಾಗಿ ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಚಿತ್ರಕ್ಕೆ ಈಗ ಮೂವತ್ತು ವರ್ಷ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಯಾದ ಸಿನಿಮಾ ಭೂಗತ ಲೋಕದ ಕಥಾಹಂದರವನ್ನು ಹೊಂದಿದ ಸಿನಿಮಾವಾಗಿತ್ತು. ನಿರ್ದೇಶಕರಾಗಿ ಉಪೇಂದ್ರಗೆ ಭಾರಿ ಪ್ಲಸ್ ಪಾಯಿಂಟ್ ಕೊಟ್ಟ ಸಿನಿಮಾ ಇದಾಗಿತ್ತು. ಕನ್ನಡ ಚಿತ್ರೋದ್ಯಮಕ್ಕೆ ಅಕ್ಷರಶಃ ಚಿನ್ನದ ಮೊಟ್ಟೆಯನ್ನು ಕೊಟ್ಟ ಸಿನಿಮಾವಿದು. ಬರೆದ ದಾಖಲೆಗಳು ಲೆಕ್ಕವಿಲ್ಲದಷ್ಟು. ರಿಲೀಸ್ನಲ್ಲೂ ದಾಖಲೆ. ಭಾರತೀಯ ಚಿತ್ರೋದ್ಯಮದಲ್ಲಿ ವಿಶಿಷ್ಟ ಕಥಾಹಂದರವನ್ನು ಹೊಂದಿದ್ದ ಸಿನಿಮಾ. ಪರಭಾಷೆಯಲ್ಲೂ ಭಾರಿ ಸದ್ದು ಮಾಡಿದ ಸಿನಿಮಾ. ಹೀಗೆ ಓಂ ಚಿತ್ರದ ಬಗ್ಗೆ ಸಾಲು ಸಾಲು ವರ್ಣನೆಯನ್ನು ಮಾಡಬಹುದು. ಕೆಲವೊಂದು ಸಿನಿಮಾಗಳೇ ಹಾಗೆ ಟ್ರೆಂಡ್ ಸೆಟ್ಟರ್ ಆಗಿಬಿಡುತ್ತವೆ. ಅದಕ್ಕೆ ಕಾರಣ ಕತೆ ಮತ್ತು ಅದನ್ನು ತೆರೆಯ ಮೇಲೆ ತರುವ ನಿರ್ದೇಶಕನ ಜಾಣ್ಮೆ. ಓಂ ಚಿತ್ರವು ಬಾಕ್ಸಾಫೀಸ್ನಲ್ಲಿ ಧೂಳೆಬ್ಬಿಸಲು ಕಾರಣ ಭೂಗತ ಲೋಕದ ಕತೆಯನ್ನು ತೆರೆಯ ಮೇಲೆ ನಿರ್ದೇಶಕ ರಿಯಲ್ ಸ್ಟಾರ್ ಉಪೇಂದ್ರ ತಂದ ಪರಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾದ ಈ ಸಿನಿಮಾವನ್ನು ಖುದ್ದು ಪಾರ್ವತಮ್ಮ ರಾಜ್ಕುಮಾರ್ ನಿರ್ಮಿಸಿದ್ದರು. ವಜ್ರೇಶ್ವರಿ ಕಂಬೈನ್ಸ್ ಹಂಚಿಕೆ ಮಾಡಿದ್ದ ಈ ಸಿನಿಮಾ ಅಂದಾಜು ಎಪ್ಪತ್ತೈದು ಲಕ್ಷ ಬಜೆಟ್ನಲ್ಲಿ ನಿರ್ಮಾಣಗೊಂಡಿತ್ತು. ಮೇ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ಸಿನಿಮಾ ತೆರೆಗೆ ಬಂದಾಗ ಕರ್ನಾಟಕದ ಹಲವು ನಗರಗಳಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. ಉಪೇಂದ್ರರವರೇ ಚಿತ್ರಕ್ಕೆ ಕಥೆಯನ್ನು ಬರೆದವರು. ಬಿ ಸಿ ಗೌರಿಶಂಕರ್ ಚಿತ್ರಕ್ಕೆ ಕ್ಯಾಮೆರಾ ಹಿಡಿದವರು. ಹಂಸಲೇಖ ಸಂಗೀತ ನಿರ್ದೇಶನ ಮಾಡಿದರು. ಪ್ರಮುಖ ಪ್ಲಸ್ ಪಾಯಿಂಟ್ ಆಗಿ ಜನಪ್ರಿಯತೆ ಪಡೆದಿದ್ದು ಸಿನಿಮಾ ಸಂಭಾಷಣೆ. ಅದನ್ನು ಬರೆದವರು ಎಸ್ ಮುರಳಿ ಮೋಹನ್. ಆಕ್ಷನ್ ಕ್ರೈಮ್ ಕಥೆಯನ್ನು ಹೊಂದಿರುವ ಈ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್, ಪ್ರೇಮ, ಶ್ರೀಶಾಂತಿ, ಉಪಾಸನೆ ಸೀತಾರಾಮ್, ಹೊನ್ನವಳ್ಳಿ ಕೃಷ್ಣ, ವಿ ಮನೋಹರ್, ಸಾಧು ಕೋಕಿಲ, ವಾಣಿಶ್ರೀ, ಜಿ ವಿ ಶಿವಾನಂದ ಮುಂತಾವರ ಮುಂತಾದವರಿದ್ದಾರೆ. ಚಿತ್ರದಲ್ಲಿ ಬೆಂಗಳೂರು ಅಂಡರ್ವರ್ಲ್ಡ್ ಜಗತ್ತಿನ ಡಾನ್ಗಳು ಕೂಡ ನಟಿಸಿರುವುದು ಈ ಚಿತ್ರದ ವಿಶೇಷತೆ. ಚಿತ್ರವು ಕನ್ನಡ ಚಿತ್ರೋದ್ಯಮದಲ್ಲಿ ಹೊಸ ಭಾಷ್ಯ ಬರೆಯಲು ಕಾರಣವಾಗಿತ್ತು. ರಿಯಲ್ ಡಾನ್ಗಳು ಕೂಡ ಚಿತ್ರದಲ್ಲಿ ನಟಿಸಿದ್ದರು. ಅದರಲ್ಲಿ ಪ್ರಮುಖವಾಗಿ ಬೆಂಕಿನ ಕಣ್ಣು ರಾಜೇಂದ್ರ, ತನ್ವೀರ್, ಕೊರಂಗು ಕೃಷ್ಣ, ಜೇಡರಹಳ್ಳಿ ಕೃಷ್ಣಪ್ಪ ಮುಂತಾದವರು ಅಂಡರ್ವರ್ಲ್ಡ್ ಅವರಾಗಿದ್ದು ಪಾತ್ರವನ್ನು ನಿಭಾಯಿಸಿದ್ದರು. ಚಿತ್ರದ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಕೂಡ ಆಗಿತ್ತು. ಇನ್ನು ಓಂ ಸಿನಿಮಾದ ಹಾಡುಗಳಂತೂ ಎಷ್ಟರ ಮಟ್ಟಿಗೆ ಹಿಟ್ ಆಗಿತ್ತು ಎನ್ನುವುದು ನಿಮಗೆ ಗೊತ್ತೇ ಇದೆ. ಕನ್ನಡ ಚಿತ್ರೋದ್ಯಮ ಮಾತ್ರ ಯಾಕೆ, ಭಾರತೀಯ ಸಿನಿಮಾ ರಂಗದಲ್ಲೂ ಕಂಡು ಕೇಳರಿಯದ ದಾಖಲೆ ಈ ಸಿನಿಮಾದ ಹೆಸರಿನಲ್ಲಿದೆ. ಅದು ಸುಮಾರು ಐನೂರ ಐವತ್ತಕ್ಕೂ ಹೆಚ್ಚು ಬಾರಿ ರಿಲೀಸ್ ಆಗಿದ್ದು. ಮಾರ್ಚ್ ಹನ್ನೆರಡು ಎರಡು ಸಾವಿರದ ಹದಿನೈದರಲ್ಲಿ ಚಿತ್ರ ಡಿ ಟಿ ಎಸ್ ಫಾರ್ಮ್ಯಾಟಿನಲ್ಲಿ ರಿಲೀಸ್ ಆಗಿತ್ತು. ಆದರೂ ನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ.
ಪ್ರೀ ರಿಲೀಸ್ನಲ್ಲೇ ಹಾಕಿದ ಬಂಡವಾಳವನ್ನು ತೆಗೆದು ಲಾಭ ಮಾಡಿಕೊಂಡಂತಹ ಸಿನಿಮಾ ಎನ್ನುವ ಹೆಗ್ಗಳಿಕೆಗೂ ಕೂಡ ಈ ಚಿತ್ರ ಪಾತ್ರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಚಿತ್ರ ಬಿಡುಗಡೆಯಾಗಿದ್ದರೂ ಸಿನಿಮಾದ ಟಿವಿ ರೈಟ್ಸ್ ಅನ್ನು ವಜ್ರೇಶ್ವರಿ ಕಂಬೈನ್ಸ್ ಮಾರಾಟ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಅಂದರೆ ಇಪ್ಪತ್ತು ವರ್ಷದ ನಂತರ ಸಿನಿಮಾವನ್ನು ಹತ್ತು ಕೋಟಿಗೆ ಮಾರಾಟ ಮಾಡಲಾಗಿತ್ತು. ಇದು ರಿಲೀಸ್ನಲ್ಲೂ ಚಿತ್ರಕ್ಕಿದ್ದ ಕ್ರೇಜಿಗೆ ಒಂದು ಉದಾಹರಣೆ. ಚಿತ್ರಕ್ಕೆ ಬಂದ ಪ್ರಶಸ್ತಿಗಳಿವು. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ಅತ್ಯುತ್ತಮ ನಟ ಶಿವರಾಜ್ಕುಮಾರ್ ರವರಿಗೆ, ಅತ್ಯುತ್ತಮ ನಟಿ ಪ್ರೇಮರವರಿಗೆ, ಅತ್ಯುತ್ತಮ ನಿರ್ದೇಶಕ ಉಪೇಂದ್ರರವರಿಗೆ, ಅತ್ಯುತ್ತಮ ಛಾಯಾಗ್ರಾಹಕ ಬಿ ಸಿ ಗೌರಿಶಂಕರ್ ರವರಿಗೆ, ನಲವತ್ತ್ಮೂರನೇ ಫಿಲಂಫೇರ್ ದಕ್ಷಿಣ ಪ್ರಶಸ್ತಿ ಶಿವರಾಜ್ಕುಮಾರ್ ಅತ್ಯುತ್ತಮ ನಟ. ಈ ರೀತಿ ಅನೇಕ ಪ್ರಶಸ್ತಿಗಳನ್ನು ಓಂ ಸಿನಿಮಾ ಬಾಚಿಕೊಂಡಿದೆ. ಕನ್ನಡದ ಗ್ಯಾಂಗ್ಸ್ಟರ್ ಸಿನಿಮಾಗಳಿಗೆ ತಳಪಾಯ ಹಾಕಿಕೊಟ್ಟಿದ್ದೇ ಓಂ ಸಿನಿಮಾ. ಚಿತ್ರದಲ್ಲಿ ನಾಯಕ ಲಾಂಗ್ ಹಿಡಿದುಕೊಳ್ಳುವ ಸೀನ್ ಕೂಡ ಚಿತ್ರೋದ್ಯಮದಲ್ಲಿ ಟ್ರೆಂಡ್ ಸೆಟ್ಟರ್ ಆಗಿ ಉಳಿದುಕೊಂಡಿತ್ತು. ಚಿತ್ರದಲ್ಲಿ ಉಪೇಂದ್ರರವರ ನಿರ್ದೇಶನ ಮತ್ತು ಶಿವರಾಜ್ಕುಮಾರ್ ರವರ ಅಭಿನಯಕ್ಕೆ ದಕ್ಷಿಣ ಭಾರತದ ಹಲವು ಕಲಾವಿದರು ಭೇಷ್ ಅಂದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೈದರ ಮೇ ತಿಂಗಳಿನಲ್ಲಿ ಬಿಡುಗಡೆಯಾದ ನಂತರ ಪ್ರತಿ ಎರಡು ವಾರಕ್ಕೊಮ್ಮೆ ಚಿತ್ರ ರಿಲೀಸ್ ಆಗಿದ್ದು, ಸಾವಿರದ ಐನೂರಕ್ಕೂ ಹೆಚ್ಚು ಬಾರಿ ರಿಲೀಸ್ ಆಗುವ ಮೂಲಕ ಚಿತ್ರ ಲಿಮ್ಕಾ ದಾಖಲೆಯನ್ನು ಬರೆದಿತ್ತು. ಕಪಾಲಿ ಚಿತ್ರಮಂದಿರ ಒಂದರಲ್ಲೇ ಸಿನಿಮಾ ಮೂವತ್ತು ಬಾರಿ ರಿಲೀಸ್ ಆಗಿತ್ತು. ಭೂಗತ ಲೋಕದ ಕಥಾ ಹಂದರವನ್ನು ಅಚ್ಚುಕಟ್ಟಾಗಿ ತೆರೆಗೆ ತಂದು ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿರುವ ಓಂ ಚಿತ್ರಕ್ಕೆ ಇಂದು ಮೂವತ್ತು ವರ್ಷ. ಉತ್ತಮ ನಿರ್ದೇಶನದ ಮೂಲಕ ನಮಗೆ ಈ ಚಿತ್ರವನ್ನು ಕೊಟ್ಟಂತಹ ಉಪೇಂದ್ರರವರಿಗೆ ಮತ್ತು ನಟನೆಯ ಮೂಲಕ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿರುವ ಶಿವರಾಜ್ ಕುಮಾರ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.